ನಮಸ್ತೆ ಫ್ರೆಂಡ್ಸ್, ನಾನು ಮಧುರ. ನಾನು ಬೆಳೆಸಿದಂತಹ jade ಗಿಡಗಳನ್ನು ಬೋನ್ಸಾಯಿ ರೀತಿಯಲ್ಲಿ ಇವತ್ತು ತಯಾರಿ ಮಾಡ್ಕೊಳ್ತಾ ಇದ್ದೇನೆ. ಅದರ ಎಲ್ಲ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಇದೆಲ್ಲವೂ ನಾನು ಸ್ವಲ್ಪ ತಿಂಗಳಿಂದ ಅಥವಾ ಒಂದೆರಡು ವರ್ಷದಿಂದ ಬೆಳೆಸಿದಂತಹ jade ಗಿಡಗಳು. ಸಣ್ಣ ಪಾಟ್ನಲ್ಲಿ ಬೆಳೆಸಿದ್ದೇನೆ, ಕೆಲವೊಂದು ದೊಡ್ಡ ಪಾಟ್ನಲ್ಲಿ ಕೂಡ ಬೆಳೆಸಿದ್ದೇನೆ. ನೀವು ಹಾಗೆ ಮಾಡಬಹುದು. ಈ ಪಾಟಿಂದ ಈ ರೀತಿಯಾಗಿ ಗಿಡವನ್ನು ಹೊರಗೆ ತೆಗೆದ್ರೆ ನಿಮಗೆ ಗೊತ್ತಾಗ್ತದೆ ಇದರ ಕಾಂಡ ಎಷ್ಟು ದಪ್ಪ ಇದೆ, ಹಾಗೆ ಎಷ್ಟು ಬೇರುಗಳು ಹರಡಿಕೊಂಡಿದೆ ಅಂತ. ಚೆನ್ನಾಗಿ ನೀರು ಹೋಗಲಿಕ್ಕೆ ತೂತುಗಳಿರಬೇಕು. ಅದಕ್ಕೆ ಅಡ್ಡವಾಗಿ ಹೆಂಚಿನ ತುಂಡನ್ನು ಇಟ್ಟುಕೊಂಡು ಮತ್ತೆ ಮಣ್ಣಿನ ಮಿಶ್ರಣವನ್ನು ಹಾಕ್ಕೊಳ್ಳುವಂಥದ್ದು. ಇಲ್ಲಿ ಸಾಮಾನ್ಯವಾಗಿ ನಾನು ಯಾವ ರೀತಿಯಾಗಿ ಮಣ್ಣಿನ ಮಿಶ್ರಣವನ್ನು ಉಪಯೋಗಿಸ್ತೇನೆ ಅದೇ ರೀತಿಯಾದಂತಹ ಮಣ್ಣಿನ ಮಿಶ್ರಣವನ್ನೇ ಉಪಯೋಗಿಸಿದ್ದೇನೆ. ಏನು ಸ್ಪೆಷಲ್ ಆಗಿಲ್ಲ. ಸ್ವಲ್ಪವೇ ಸ್ವಲ್ಪ ಕಾಂಪೋಸ್ಟನ್ನು ಕೂಡ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಈ ಮಣ್ಣಿನ ಮಿಶ್ರಣವನ್ನು ಈ ಪಾಟ್ಗೆ ತುಂಬಿಕೊಂಡು ನಮಗೆ ಬೇಕಾದಂತಹ ಆಕಾರದಲ್ಲಿ ಗಿಡವನ್ನು ಕಟ್ ಮಾಡಿ ಬೆಳೆಸುವಂಥದ್ದು. ಇದರಲ್ಲಿ ನಾನು ವಿವರಣೆ ಕೊಡಲಿಕ್ಕೆ ಏನೂ ಕೂಡ ಇಲ್ಲ, ನಮಗೆ ಬೇಕಾದ ಶೇಪಲ್ಲಿ ಇದನ್ನು ಕಟ್ ಮಾಡಿಕೊಳ್ಳೋದು. ಆದ್ದರಿಂದ ಈ ವಿಡಿಯೋವನ್ನು ನೀವು ಗಮನಿಸಿದರೆ ನಾನು ಯಾವ ರೀತಿಯಾಗಿ ಇದನ್ನು ಕಟ್ ಮಾಡಿಕೊಂಡಿದ್ದೇನೆ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಒಂದಿಷ್ಟು ಎಳೆಯ ಗೆಲ್ಲುಗಳನ್ನು ತುಂಡು ಮಾಡಿ ತೆಗೆದಿದ್ದೇನೆ. ಹೆಚ್ಚು ಎತ್ತರಕ್ಕೆ ಬೇಡ ಅಂತ ಹೇಳುವವರು ಈ ರೀತಿಯಾಗಿ ಕಟ್ ಮಾಡಿ ತಗೊಳ್ಬೋದು. ನಂತರ ನೋಡಿ, ಬೇರು ಕೂಡ ಹೆಚ್ಚಿಗೆ ಉದ್ದ ಇದ್ದರೆ ಅದನ್ನು ತುಂಡು ಮಾಡಿ ತೆಗೆದು ಬಿಡಿ, ಗಿಡ ಏನು ಕೂಡ ಸಾಯುವುದಿಲ್ಲ. ತುಂಬ ಜನ ಈ ರೀತಿಯಾಗಿ ಸಣ್ಣ ಸಣ್ಣ ಬೇರುಗಳನ್ನು ತುಂಡು ಮಾಡಿದರೆ ಸಾಯುವುದಿಲ್ವಂತ ಕೂಡ ಕಮೆಂಟ್ ಮಾಡಿದ್ದಾರೆ ಬೇರೆ ವಿಡಿಯೋಕ್ಕೆ. ಏನು ಸಮಸ್ಯೆ ಆಗೋದಿಲ್ಲ. ಹಾಗೆ ಸ್ವಲ್ಪ ಬೇರಿನ ಮೇಲೆ ಭಾರ ಇರಬೇಕು, ಯಾಕಂದರೆ ಪಾಟ್ ಸಣ್ಣದಾಗಿ ಗಿಡ ನೋಡಿ ಸ್ವಲ್ಪ ಭಾರ ಇರ್ತದಲ್ವ, ಆದ ಕಾರಣ ಈ ರೀತಿಯಾಗಿ ಹೆಂಚಿನ ತುಂಡು ಅಥವಾ ಕಲ್ಲುಗಳನ್ನು ಕೂಡ ನೀವು ಇಟ್ಟುಕೊಳ್ಬಹುದು. ಇವುಗಳನ್ನೆಲ್ಲ ಇಟ್ಟ ನಂತರ ಮಣ್ಣು ಹಾಕೋದ್ರಿಂದ ಗಿಡಕ್ಕೆ ಒಂದು ಸಪೋರ್ಟ್ ಸಿಗ್ತದೆ. ಕೆಲವರು ಇದಕ್ಕೆ ವೈರಿಂಗ್ ಅಂತ ಹೇಳ್ತೇವೆ, ಅಂದರೆ ತುಕ್ಕು ಹಿಡಿಯದೇ ಇರುವಂತಹ ವಯರನ್ನು ಇದಕ್ಕೆ ಸುಂದುತ್ತಾರೆ. ಅಂದರೆ ಸರಿಗೆಯನ್ನು ಪಾಟ್ ಮತ್ತು ಗಿಡಕ್ಕೆ ಕಟ್ಟಿಕೊಂಡು ಬಿಡ್ತಾರೆ. ಆ ರೀತಿ ಕೂಡ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಸುಲಭದಲ್ಲಿ ಮಾಡ್ತಾ ಇದ್ದೇನೆ, ಹೆಚ್ಚೇನು ಕಾಂಪ್ಲಿಕೇಟೆಡ್ ಆಗಿ ಮಾಡ್ತಾ ಇಲ್ಲ. ಮೇಲಿನಿಂದಲೂ ಅಷ್ಟೇ ಈ ರೀತಿಯಾಗಿ ಕಲ್ಲುಗಳನ್ನು ಇಟ್ಟುಕೊಂಡ್ರೆ ಪಾಟು ಸ್ವಲ್ಪ ಭಾರ ಆಗಿ ಗಿಡಕ್ಕೆ ಆಧಾರದ ರೀತಿಯಲ್ಲಿ ಇರ್ತದೆ. ಇಲ್ಲದಿದ್ದರೆ ಗಿಡ ಮಗುಚಿ ಬಿಡುವ ಹಾಗೆ ಕೂಡ ಆಗ್ಬೋದು. ಅಷ್ಟಕ್ಕೆ ಕಲ್ಲುಗಳನ್ನು ಇಟ್ಕೊಳ್ಳೋದು ಸ್ವಲ್ಪ ಚೆನ್ನಾಗಿ ಕೂಡ ಕಾಣ್ತದೆ ಕಲ್ಲಿಟ್ಟರೆ. ಆದ್ದರಿಂದ ಕಲರ್ಫುಲ್ ಆಗಿರುವಂಥ ಕಲ್ಲು ಅಥವಾ ನೀವು ಪೇಂಟಿಂಗ್ ಮಾಡಿದಂತಹ ಕಲ್ಲನ್ನು ಕೂಡ ಕೆಲವರು ಉಪಯೋಗಿಸ್ತಾರೆ. ಇದು ನೋಡಿ, ಇಷ್ಟು ಎತ್ತರಕ್ಕೆ ಬೇಡ ಅಂತಿರುವ ಕಾರಣ ನಾನು ಮತ್ತೆ ಇದನ್ನು ಕಟ್ ಮಾಡಿಕೊಂಡಿದ್ದೇನೆ. ಮಳೆಗಾಲದಲ್ಲಿಂತಾರೆ ಕಟ್ ಮಾಡಿದಂತಹ ಜಾಗಕ್ಕೆ ಸ್ವಲ್ಪ ಫಂಜಿಸೈಡ್ ಹಾಕ್ಬೋದು. ಆದರೆ ಈ ಗಿಡ ತುಂಬ ಸುಲಭದಲ್ಲಿ ಆಗುವಂಥದ್ದು, ಆದ್ದರಿಂದ ಮತ್ತೆ ಫಂಜಿಸೈಡ್ ಎಲ್ಲ ಏನೂ ಹಾಕ್ಕೊಳ್ತಾ ಇಲ್ಲ ನಾನು. ಇವುಗಳನ್ನು ಹದವಾಗಿ ಬಿಸಿಲು ಬರುವ ಜಾಗದಲ್ಲಿ ಇಟ್ಟಿದ್ದೇನೆ. ಈಗ ನೋಡಲಿಕ್ಕೆ ಚೆನ್ನಾಗಿ ಕಾಣದೇ ಇರಬಹುದು, ಆದರೆ ನೆಕ್ಸ್ಟ್ ಅಪ್ಡೇಟ್ ವಿಡಿಯೋ ಮಾಡ್ತೇನೆ ನೋಡಿ, ತುಂಬ ಸುಂದರವಾಗಿ ಕಾಣ್ತದೆ. ಮೇಂಟೆನೆನ್ಸ್ ಟಿಪ್ಸ್ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಹಂಚಿಕೊಳ್ತೇನೆ.